ನಮಸ್ಕಾರ ಎಲ್ಲರಿಗೂ. ಶ್ರಾವಣ ಮಾಸದ ಮಂಗಳವಾರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಚಿಕ್ಕದಾಗಿ ನಮ್ಮ ಮನೆ ದೇವ್ರ ಮನೆನ ನಿಮ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಮನೆ ದೇವ್ರ ಮನೆ, ನಮ್ಮಮ್ಮನ ಮನೆ ಅಂತಲೇ ಹೇಳ್ಬೋದು. ನೋಡಿ ಹೇಗೆಲ್ಲ ಅಲಂಕಾರ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಚಾಮುಂಡೇಶ್ವರಿನ ತುಂಬ ಪೂಜೆ ಮಾಡ್ತೀವಿ. ನೀವು ಯಾವ ದೇವ್ರನ್ನ ಪೂಜೆ ಮಾಡ್ತೀರಾ, ನಿಮ್ಗೆ ಯಾವ ದೇವ್ರ ಇಷ್ಟ ಅಂತ ಕಮೆಂಟ್ ಮಾಡಿ. ಇದು ನಮ್ಮನೆ ಮಂಗಳವಾರದ ಪೂಜೆ. ಇವರು ನಮ್ಮ ಬ್ಲ್ಯಾಕಿ ನೋಡಿ, ಶಿಸ್ತಾಗಿ ರೆಡಿ ಆಗಿಬಿಟ್ಟಿದ್ದಾರೆ ಪೂಜೆಗೆ, ಅಲ್ಲ ಪ್ರಸಾದಕ್ಕೆ. ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕು, ಸಬ್ಸ್ಕ್ರೈಬ್ ಮಾಡಿ ಈ ಪುಟ್ಟ ಚಾನಲ್ನ ಬೆಳೆಸಿ. ನೋಡಿ, ಇದೇ ಚಾಮುಂಡೇಶ್ವರಿ, ಇದು ಕಾಮಾಕ್ಷಿ ದೀಪ. ಎಲ್ಲರ ಮನೆಯಲ್ಲೂ ಇರುತ್ತೆ. ಹೇಗಿದೆ?